ನಿಂಗವ ಏನು ಕೆಲಸ ಮಾಡಂದ್ರ ಕೆಲಸನೂ ಮಾಡಾಕತ್ತಿಲ್ಲ. ಈ ಪರಿರ ಅಪ್ಪತ್ತ ಮುಖ ಮಾಡ್ಕೊಂಡು ಕೂತಿ. ನನಗ ಮನ್ಯಾಗ 108 ಕಲ್ಸದ ಒಂದಿಟ ಅವು ಕೈ ಕೈಯಾಗ ಆಸಿರ್ಬೇಕಂತ ಅನ್ನೋದು ಗೊತ್ತಾಗಲ್ಲ ನಿನಗ?
ಮತ್ತೆ ತಗಾರಿ ಗಂಗಮ್ಮನಿದ್ರಿ ನನಗೆ ಒಂದು ಸವನ ಬೈಯಾಕತ್ತಿದ್ದಿಲ್ಲ ನೀನು. ಆ ಬಂದು ಬೀಗ್ರಿದ್ರಿಗೆಲ್ಲ ನನಗೆ ಅಸಹ್ಯ ಮಾಡ್ಕೋತ. ಹಾಂ, ನಾ ಯಾಕೆ ಕೆಲಸ ಮಾಡಕ್ಕೋಲಿ? ಅವ್ರಿಗೆ ಕರ್ಕೊಂಬಂದು ತಿಕ್ಕಾಕ ಹಚ್ಚು. ಅವ್ರ ತಿಂದಾರಿಲ್ಲ, ಅವ್ರಿಗೆ ಹಚ್ಚು ತಿಕ್ಕಾಕ. ನನಗೆ ಯಾಕೆ ಹೇಳ್ತೀನಿ ಎಲ್ಲ ಇದನ್ನ ಕೆಲಸ?
ಅಲ್ಲ ನಿಂಗ ಮನಿಗೆ ಬಂದು ಬೀಗ್ರಿದ್ರೆ ಏನ್ ಚಂದ ಮಾಡ್ಕೊತ ಕೂತೀವ ನೀನು? ಅವ್ರ ಮೊದ್ಲೇಕೆ ಆಡ್ಕೊಂಡ್ ನಗಾಕತ್ತಾರ, ಇವ್ರ ಮನೆಗೆ ಯಾರು ಊರನವ್ರದು ಬಂದೇ ಇಲ್ಲ ನೋಡು, ಮಂದಿ ಮಕ್ಕಳು ಬಂದಿಲ್ಲ ಅಂತಂದು. ಆ ಅವ್ರಿದ್ರಿಗೆ ನೀವು ಹೋಗ್ಬೇಕು ಹಿಂಗ್ ಮಾಡಾಕತ್ತೆ ಅಂದ್ರ ಮುಗಿತಿನ ಕತಿ, ಚಿರ್ತೇನಾಗತ್ತಾರೇನು ಗೊತ್ತಾಗಲ್ಲ ನಿನಗ ಹೆಂಗಿರ್ಬೇಕು ಹೆಂಗಿಲ್ಲ ಅಂತಂದು.
ಅಲ್ಲಿ ಬೇವ, ಅವರು ನಗ್ತಾರಂತ ನಿನಗೆ ಹೆಂಗೆ ಗೊತ್ತಾತ್ ನೋಡಿ. ಮತ್ತೆ ಇನ್ನು ನನಗೆ ಎಟ್ಟ ಅಸಹ್ಯ ಆತಲ್ಲಿ ಅದು ಗೊತ್ತಾಗಲಿಲ್ಲ ನಿನಗೆ ಮಾತಾಡೋ ಹೊತ್ನ್ಯಾಗ? ಹ್ಞೂ, ಅನ್ಬೇಕಿತ್ತು ನನ್ನ ಮಗಳು ಮಾತಾಡೋದು ಬರೋಬ್ಬರಿ ಅದಂತಂದು.
ಏನ ಹುಚ್ಚಿಗೆ ಒಂದಿಟ ಸಾವಕಾಶ ಮಾತಾಡೋದು ಕಲಿ ಒಂದಿಟ. ಅವರು ಇಲ್ಲೇ ಕೂತಾರ, ನಮ್ಮ ಮಾತ ಕೇಳಿಸ್ಕೊಂಡಾರತ್ತೀನಿ ಮತ್ತೆ.
ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳಕ್ ಬಿಡು, ನನಗೇನಾಗುತ್ತದೆ? ಹ್ಞೂ, ಅವ್ರು ಕೊತ್ತಾರ ಇವ್ರು ಕೊತ್ತಾರ, ಮಾತಾಡಕ್ಕೆ ಹೋಗ್ಬೇಡತ್. ಹ್ಞೂ ಹ್ಞೂ ನೀ ಹೇಳ್ಕೊಂಡು ನಾ ಕೇಳ್ಬಿಡ್ಬೇಕನ? ಸುಮ್ ಕುಂದ್ರವ ಸಾಕು.
ಇವ ತಾಯಿ ಕೈ ಮುಗಿತೀನಿ, ಸುಮ್ಮರು ಕುಂದರು. ನಾ ಹೇಳಿದ್ಕೊಂಡು ಏನು ಕೇಳಕ್ ಹೋಗ್ಬೇಡ. ಈಗ ಒಂದಿಟ್ಟು ಲಗ್ನ ಮುಗಿಮಟ ಒಂದಿಟ ಶಾಂತ ರೂಪ ತಾಳ ಒಂದಿಟ್ಟು. ಆಮೇಲೆ ನೀನು ಹೆಂಗ್ ಹೇಳ್ತಿ ನೋಡಿ ಹಂಗೆ ಕೇಳ್ತೀನಿ ಅಂತ ಅಲ್ಲಿ ಮಟ ಒಂದಿಟ ಬಾಯ ಉಂಡಿ ಇಟ್ಕೊಂಡು ಸುಮ್ ಕುಂದ್ರು. ಇಲ್ಕಂಡ್ ಚಪ್ಪಲಿ ತೊಗೊಂಡು ಹೊಡ್ತೀನಿ ನೋಡಿ ನಿನಗೆ ನಿಂಗೆ ಮತ್ತೆ ಹೋತೇನೆ ಮತ್ತೆ.
ನೋಡ್ ಬೇ ಯವ್ವ, ಭಾಳ ಬಾಯಿ ಉದ್ಬಿಡಾಕತ್ತಿ ನೋಡ. ಮತ್ತೆ ನಾ ಹೇಳಕತ್ತೀನಿ ಈಗ ನಿನಗೆ. ಮತ್ತೀಗ ನಿಂದು ಏನಾದ್ ನೋಡಿ ಎಲ್ಲ ಎಲ್ಲರಿದ್ರಿಗೆ ಹೇಳ್ಬಿಡ್ತೀನಿ ನೋಡಿ. ಮತ್ತೆ ನನಗೆ ಗೊತ್ತಾದಿಲ್ಲ ನನ್ನ ಬಾಯಿ ಹೆಂಗೆ ಅಂತ ಅನ್ನೋದು. ನಮ್ಮವ್ ಚಲೋ ಇಲ್ಲ, ಮೊದ್ಲೇಕ ಸುಮಾರದಾಗ ಅಂತಂದು ಹೇಳ್ಬಿಡ್ತೀನಿ ನೋಡಿ ಮತ್ತೆ ಎಲ್ಲರಿದ್ರಿಗೂ.
ಏನು ಹುಜಿಗ್ಯಾಂಡಿ ಹುಜಿಗ್ಯಾಂಡಿ, ನಿನಗ ಎಟ್ಟ ಕಾಡಾಕತ್ತಿ ನನಗೆ ಇದಿ ಕಡ್ದಂಗೆ ನೀ ಕೂತಿರ್ಲಿ. ಆ ಒಂದು ಕೆಲಸ ಇಲ್ಲ, ಒಂದು ಬಗಸಿಲ್ಲ, ನಾ ಏನ್ ಸುಮಾರಿದ್ದೀನಿ ಇಲ್ಲೇ ನಿನಗ? ಆ ನಾ ಚಲೋ ಇಲ್ಲ ತೇತ, ನಾ ಏನ್ ಮಾಡೀನಿ ಚಲೋ ಇಲ್ಲ ಅಂತನಾಕ? ಆ ಅದ್ರ ಮಾತರ ಏನಂತಂದ್ರ ಅರ್ಥರ ಗೊತ್ತಾದ ಇಲ್ಲ ನಿನಗ? ಆ ಆ ಕಡೆ ನೀನು ವೈದ ಕಡಿ ಇದು ಮಂಗರಂತ ಅಂದ ಕಡಿ ಎಲ್ಲಿದ ಕಡೆ ಗಂಟು ಬಿದ್ದಿಲ್ಲ ನಿನಗ? ಕುತ್ತಿಗೆ ಸಾಯನ ಹೊಡ್ತು ನೋಡ್ ಮತ್ ನಾ ಇಲ್ಲೇ ಮತ್ತ ಮಗಳು ಅನ್ನೋದು ನೋಡುದಿಲ್ಲ ಕಡಿ. ಸುಮ್ಮ ಕುತ್ತಿ ಕುಂದರು, ಒದ್ರಾಕ್ ಹೋಗ್ಬೇಡ. ಇಲ್ಲಿಕ ನನ್ನ ಕಡೆಯಿಂದ ಲತ್ತಿ ತಿಂದ ಹೊಕ್ಕಿನಂತಂದ್ರ ಮಾತಾಡಿ ಇಟ್ಟು.
ಅಯ್ಯ ತಾಯಿ ಮಗದೇನ ಮಾತುಕತೆ ಭಾಳ ಜೋರು ನಡ್ದೈತಲ್ಲವ. ಯಾಕ ನಿನ್ನ ಮಗಳು ರತ್ನಕ್ಕ ಹಿಂಗೆ ಮುಖ ಒಬ್ಬಿಸ್ಕೊಂಡ್ ಕೂತಾಳ? ಏನ ನಮ್ಮ ಚಲೋ ಇಲ್ಲ ಏನೋ ಅನ್ನಕತ್ತಿದ್ಲಲ್ಲ.
ಈಗ ನನ್ನ ಮಗಳು ಕೂತು ಒಂದು ಕಾರಬಾರ ಮಾಡ್ತಾವೆ, ಯಾರು ಕಡ್ಬ ಮಾಡ್ತಾವ ಒಂದು ಗೊತ್ತಾವಲ್ಲ ಒಳಕಿನ. ಈಕಿನ ನಿಂಗಿನ ಲಗ್ನದ ಮುಗಿಲವ ಮಾಡ್ತೇನೆ ಅಂತ ಈಕಿನ ನೋಡಿದ ಅಂತರ್ಕಿಲ್ಲ. ಈಗಿನೂ ಬಾರೆದವಳು ಗಂಗಾಮನ್ಕಿಂತ ಗಂಗಾಮನ್ ಸಸಿನ ಬಾರೆದವಳು ಅಟ್ರ ಕಿವಿ ಚುರುಕದ ಈಕಿನು. ಆ ಅಂತರ್ಕಿಲ್ಲ ಓಡಿ ಬಂದ ಅವ್ರು.
ಏನ್ ಇವ ರತ್ನಕ್ಕ ಏನ ವಟ್ಟ ವಟ್ಟ ಅನ್ನಕತ್ತಿ ತಳ ಮುಖ ಮಾಡ್ಕೊಂಡು? ಒಂದಿಟ ಜೋರಾಗ ಮಾತಾಡ, ಕೇಳ್ರೆ ಕೇಳ್ತ ಮನಸ್ನಾಗೆಲ್ಲ ಗುಣಗಾಕ ಹೋಗ್ಬೇಡ.
ಏನೇ ಇಲ್ಲೇವ, ನಾವಾರ ಯಾಕೆ ಏನ್ ಅನ್ನಕ್ ಹೋಗುಮು? ಆಕೆ ನನ್ನ ಮಗಳು ನನಗೆ ಯಾಕತ್ತಾಳ ಹಂಗ ಕಡಿ, ನೀ ಏನ್ರ ಕೇಳಿಸ್ಕೊಂಡಿರ್ಬೇಕು ನೋಡು. ಆಕೆ ಏನ್ ಅನ್ನಕತ್ತಿದಿಲ್ಲ, ಬಾಡೆ ತಿಕ್ಕವ ಆತ್ನ ಅಂದೆ, ಬಾಡೆ ತಿಕ್ಕುದಾಗಲ್ವ ನಾ ಮುಂದೆ ಸುಟ್ಟು ಕೆಲಸ ಮಾಡೀನಿ ಅಂತಂದ್ಲು. ಹಂಗಾಗಿ ಅದಕ್ಕೆ ಬೈಯಾಕತ್ತಿದ್ ನೋಡುವ ಅತ್ತೆ.
ಅಯ್ಯ ಹೌದಾ, ನನಗೆ ಬ್ಯಾರೆನ ಕೇಳಿಸ್ತಾಳವ. ಹ್ಞೂ ಹೋಗಲಕ್ ಬಿಡು. ಬಾರೇವ, ನೀವು ಒಬ್ಬಕ್ಕೆ ಬಾಂಡೆ ತಿಕ್ಕಾಕತ್ತಿ, ಪಾಪ ಒಬ್ಬಕ್ಕೆ ಕೆಲಸ ಮಾಡತ್ತಿ ಆಗ ಸುತ್ತಾತು. ನಾ ತಿಕ್ತೀನಂತ ಬಾಯ್ ಕಡಿ.
ಇಲ್ಲಿ ತೋರ್ವ, ನಾ ತಿಕ್ತೀನಂತ. ನೀವು ಬೀಗರ್, ನೀವು ಬೀಗರಿಗೆಲ್ಲ ಕೆಲಸ ಹಚ್ಚಾಕಾಗತ್ತೇನೋ? ಬ್ಯಾಡ, ನೀವು ಕುಂದ್ರಿಯವ, ತಿಕ್ಕೊಂಡ್ ಬರ್ತೀನಿ ಸ್ವಲ್ಪ ಅದ, ಭಾಳ ಏನಿಲ್ಲ. ಆ ತಿಕ್ಕ ಹುಡುಗೆಲ್ಲ ಒಂದ್ ದಿವಸದ ಒಂದ್ ದಿವಸ ತಿಕ್ಕೊಂಡ್ ಬರ್ತೇನಂತ.
ರತ್ನಕ್ಕ, ನೀ ಏನು ಹಂಗೆ ತಿಳ್ಕೊಳಕ್ ಹೋಗ್ಬೇಡ. ಒಬ್ಬಾಕಿ ಅದು ಆ ಕಡೆ ಮಾಡ್ತಿ ಕೆಲಸ, ಈ ಕಡೆ ಮಾಡ್ತಿ, ಯಾಕತ್ ಮಾಡಕ್ಕಾಗುತ್ತೆ ಹೇಳುವ? ನಾವು ಮನೆಯವ್ರು ಇದ್ದಂಗ ನಮ್ಗೇನು ಬೀಗ್ರೋದು ಅಂತಂದು ಏನೋ ಅನ್ನಕ್ ಹೋಗ್ಬೇಡ. ನಾವು ಮಾಡ್ತೀವಂತ ಕೆಲಸ, ಬಾ, ನಾನು ತಿಕ್ಕೊಡು, ನಾ ತೊಳಿತೀನಂತ.
ಏ ಇರವ, ಸರಿಯವ ಕಡೆ ಸರಿ ಕಡೆ ನನಗೇನು ಸರಿ ಅನ್ಸಲ್ಲ ನೋಡವ. ಬಂದ್ ಬೀಗರಿಗೆ ಏನ್ ಬಾಂಡೆ ಅದು ಹಚ್ಚೋದು ಎಲ್ಲ ತೊಳ್ಕೊಂಬರ್ತೀನಿ ಅಂತ ಹೋಗು.
ಇವ ಇಲ್ಲಿ ತೋರುವ ರತ್ನಕ್ಕ, ನನಗೂ ಕೂತು ಕೂತು ಬೇಸರ ಆಗತೈತಿ. ನನಗೂ ಕೆಲಸ ಮಾಡ್ಲಿಕ್ಕಂದ್ರ ಒಟ್ಟ ಮನಸ್ಸು ತಡೆ ನೋಡು. ತೊಳಿತೀನಂತ, ನೀನು ಬಾ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಹಂಗೆ ತಿಳ್ಕೊಳಕ್ ಹೋಗ್ಬೇಡ ಬೀಗ್ರೋದು ಅಂತಂದು.
ಏ ಕೂತು ಕೂತು ಬ್ಯಾಸರ ಆಗಿತ್ತಂದ್ರೆ ಈ ಕಡೆ ಕೂತು ಮಾತೇ ಬಾ. ಅಟ್ಟಂಡ್ಲೆ ನಾನು ಬಡ ಬಡ ಬಾಂಡೆ ಅದೆಲ್ಲ ತೊಳ್ಕೊತೀನಿ ಅಂತ. ಒಂದ್ ಆನಾಗಿತ್ತು ನೋಡುವ ನೀ ಸರಿ ಇರೋ ಹೇಳಿಕಂದ್ರ.
ವಾ, ನೀವು ಒಟ್ಟ ಹೇಳಿದ ಕೇಳೋದೇ ಇಲ್ಲ ನೋಡ್ಬಿ. ನಾನು ಅದ್ರೊಳಗೆ ಏನಾರ ತೊಳಿತಿದ್ನಿಲ್ಲ, ಬಡ ಬಡ ಬಾಂಡೆ ಹಾಕಿದ್ದಿಲ್ಲ. ನಾ ಮತ್ತೆ ಅಡಿಗೆ ಒಂದು ಮಾಡ್ಬೇಕು.
ಇಟ್ರೆ ಅಡಿಗೆ ತೋರಿ ಮಾಡ್ತೀನಿ ಅಂತ, ರೊಟ್ಟಿ ಅದೆಲ್ಲ ಅದಾವು, ಮತ್ತೆ ಬಿಸಿ ಚಪಾತಿ ಮತ್ತೆ ಆಮೇಲೆ ಪಲ್ಯ ಅದು ಮಾಡ್ಕೋತೀನಿ ಅಂತ.
ಬೇಯವ್ವ, ಈಕಿ ಇರೋಕ ಗಂಗಮ್ಮನ ಸೊಸೆನ?
ಹ್ಞೂ, ನಿಂಗೆ ಗಂಗಮ್ಮನ ಸಸಿ ನೋಡಿಕಿ ಇರೋ ಅಂತಂದು. ಒಬ್ಬನೇ ಮಗ ಅದಾನ, ಹೆಣ್ಮಕ್ಳು ಒಬ್ಬ ಹೆಣ್ಮಗಳು ಇದ್ದಂಗ ಅದ, ಹೌದಲ್ಲ ಇರೋ?
ಹ್ಞೂ ನನ್ನ ಗಂಡ ಒಬ್ಬ ರೀ, ಒಬ್ಬ ಇನ್ನೊಬ್ಬೇಕು ನಮ್ಮ ಹೆಣ್ಮಗಳು ಹೋಗ್ಬೇಕದ. ಆಕಿಗೂ ಲಗ್ನ ಅದು ಮಾಡ್ಕೊಟ್ಟೆ. ಆಕೆ ಗಂಡನ ಮನ್ಯಾಗ ಇರ್ತಾಳ್ರಿ. ಆಕಿಂದೇನು ಏನು ಕಿರಿಕಿರಿ ಇಲ್ಲ ನೋಡ್ರಿ. ಇಲ್ಲವ್ವ, ಆಕಿನ ಕಿರಿಕಿರಿ ಇರ್ಲಿಕ್ಕಂದ್ರ ನಿಮ್ಮ ಮತ್ತೆ ಕಿರಿಕಿರಿ ಹೆಂಗದೇವ? ಒಂದೇ ನನಗೆ ತಲೆ ಬೇಸರ ಆಗುತ್ತೆ, ನೀ ಹೆಂಗಿರ್ತೀವ ಆಕಿನ ಜೊತೆ? ನಮ್ಮ ಮತ್ತೇನು ನೀ ಅನ್ಕೊಂಡಟ್ ಬೆರಕಿಲ್ಲವ ನಿಂಗವ. ಈಕಿ ಒಳಗೊಂದು ಹೊರಗೊಂದು ಏನೂ ಇಲ್ಲಕ್ಕಿಂದು ಹೆಂಗಿರ್ತೈತೆ ನೋಡಿ, ಹಂಗ ಮುಖದ ಮ್ಯಾಗ ಹೇಳ್ಬಿಡ್ತಾವ್ರು, ಏನಾಗಿ ತಿಳ್ಕೊಳಕ್ಕ. ಹಂಗಾಗಿ ಬೆರಿ ಕಾಣಿಸ್ತಾ ಆಕಿ. ಹಂಗೇನು ತಿಳ್ಕೊಳಕ್ ಹೋಗ್ಬೇಡ. ಆಕಿನ ಮಾತೇನು ಮನ್ಸಿಗೆ ಹಚ್ಕೊಂಡೆ ನೀನು? ಮಂದಿ ಮನೆಗೆ ಬಂದಾಗ ಹೆಂಗಿರ್ಬೇಕು ಹೆಂಗಿಲ್ಲ ಅಂತ ಗೊತ್ತಾಗಲ್ಲನು. ಹೆಂಗೆ ಬೇಕು ನೋಡಿ ಹಂಗೆ ಮಾತಾಡ್ತಾರೆ. ನನಗೇನು ಕಿಮ್ಮತ್ತಿಲ್ಲ ನನಗೆ. ನಮ್ಮ ಮನೆಗೆ ಬಂದು ಇಟ್ಟು ಪರಿ ಮಾತಾಡ್ತಾರೆ ಮತ್ತೆ. ಏನ್ರ ಆಕಿನ ಮನೆಗೆ ಹೋಗಿ ಮಾಡಿದ್ದೇವು ಅಂದ್ರೆ ಅನ್ಬೇಕಿಟ್ಟೆಲ್ಲ ನಮಗೆ. ನಮ್ಮಪ್ಪ ಒಂದು ನನಗೆ ಒಂದು ಮಾತು ಸರ್ಕೊಂಡ್ರು ಅಂತನಲ್ಲ. ನಮ್ಮ ಮನ್ಯಾಗ ನಾ ಹೇಳ್ದಂಗೆ ಕೇಳ್ತಾರ, ಮಾಡ್ತಾರ. ಹಾಂ, ನೀನ್ರ ಅನ್ಬೇಕತ್ತೀನಿ, ಸುಮ್ ಕುಂದಿರ್ತೀನಿ ಮತ್ತೆ.
ಹೋಗಲಕ್ ಬಿಡ ನಿಂಗ, ಹೋಗಲಕ್ ಬಿಡು. ಆಕಿನ್ ತೊಗೊಂಡು ಏನು ಮಾಡ್ತಿ? ಒಂದ್ ತಾಸಿಗೆ ಬುದ್ಧಿ ಹೆಂಗಿರ್ತದ, ಒಂದ್ ತಾಸು ಇನ್ನೊಂದ್ ತಾಸಿಗೆ ಬುದ್ಧಿ ಇನ್ನೊಂದ್ ಥರ ಇರ್ತೈತಿ. ಹಂಗ ಅದು ವಯಸ್ಸಾದ್ಮೇಲೆ. ಹೌದಿಲ್ವ ಇರವ? ನನಗೆಲ್ಲ ಗೊತ್ತದ, ಇರೋನ್ ಜೊತೆ ಏನು ಸಜ್ಜದ ಏನಕ್ಕೆ ಅವ್ರ ಅತ್ತಿ ದಿನ ಜಗಳ. ಹೌದಿಲ್ಲ ಇರವ? ಮತ್ತೆ ಯಾಕೆ ನೀ ಸುಳ್ಳು ಹೇಳ್ತೇವ ಇರವ?
ಅಲ್ಲವ ಯಾಕ ಮತ್ತೆ ಅತ್ತೆ ಸೊಸಿ ಅಂದ್ಮೇಲೆ ಇರುದಲ್ವ ಜಗಳ ಅದು. ಯಾರ ಮನ್ಯಾಗ ಜಗಳ ಇಲ್ಲಾರ ಅದಾರ ಹೇಳು ಅತ್ತೆ ಸೊಸೆಯರು? ಎಲ್ಲಾರ ಮನ್ಯಾಗ ಇರುದ ನಮ್ಮ ಮನ್ಯಾಗ ಐತ್ ತಗೋ. ಅದ್ರೊಳಗೆ ಏನದು, ಒಂದು ತಾಸಿಗೆ ಜಗಾಡ್ತೇವೆ, ಒಂದು ತಾಸಿಗೆ ಕೂಡ್ತೇವೆ ನಾನು ನಮ್ಮ ಅತ್ತೆ.
ಹೌದು ಬಿಡವ, ಅದು ಕರೆನೇ ಅದು. ಅತ್ತೆ ಸೊಸೆ ಅಂದ್ಮೇಲೆ ಇರೋದು ತಗೋ ಅದೆಲ್ಲ. ಏ ಇರವ, ಏ ಇರವ, ಏನ್ ಮಾಡಕತ್ತಿಲ್ಲ ಹೊರಗೆ ಕೂತು? ಬಾ ಇಲ್ಲಿ ಒಂದಿಟ ಒಳಗ. ನಂದು ಅದಿದ್ರ ಚೀಲ ಎಲ್ಲಿಟ್ಟು ಕೊಡವಾ ಅದೊಂದಿಟ ಎಲ್ಲಿ ಚೀಲ?
ರತ್ನಾಕರ ಮತ್ತೆ ಒದ್ರಾಕತ್ತ ಇವ್ರು. ಆಕಿಂದ ಎಲ್ಲಿ ಚೀಲ ಒಂದು ನನ್ನ ಚೀಲದಾಗ ಅದ, ಕೊಟ್ಟು ಬರ್ತೇನೆ ಅಂತಿರು.
ಆಯ್ತು ತೋರು, ಹೋಗಿ ಕೊಟ್ಟು ಬಾ ಹೋಗ್.
ಅಲ್ಲ ನಿಂಗವ, ನೀವು ಒಂದಿಟ ಬಾಯಿ ಮುಚ್ಕೊಂಡು ಸುಮ್ ಕುಂದ್ರ ತಿಳಿನಿಲ್ಲ. ಅವ್ರಿದ್ರಿಗೆ ಅವ್ರ ಅತ್ತೆ ಬಗ್ಗೆ ಹಂಗೆಲ್ಲ ಕೆಟ್ಟದಾಗ ಮಾತಾಡ್ತಿಲ್ಲ. ಅವ್ರ ಅತ್ತೆ ಇದ್ರಿಗೆ ಹೋಗಿ ಹೇಳಿದ್ರೆ ಏನ್ ಮಾಡ್ತೀನಿ ನೀನು? ಮತ್ತೆ ಅದಕ್ಕೊಂದು ನಮ್ಮ ಜಗಳ ಆಡೋದ ನೀನ್?
ಅಲ್ಲ, ನೀ ಏನ್ರ ಸುಮ್ಕೊಂಡ್ರೆ ನೀ ಹೇಳಾರ ಹೇಳಕ್ಕೆ ಜಗಳಕ್ಕೆ ಬರೋದ ಕಾಯಕತ್ತಿ. ನಾನು ಜಗಳಕ್ಕೆ ಬರ್ಲಿಕ್ಕೆ ಪರಿನ ಹರಿತೀನ ಮತ್ತೆ. ಹಾಂ, ಬಿಡುದೇ ಇಲ್ಲಕಿನ್ ನಾನು. ಹಾಂ, ವಯಸ್ಸಾಗೈತೆ, ವಯಸ್ಸಾಗಿ ಬುದ್ಧಿ ಇಲ್ಲಿಟಾನ ಯಾರಿಗೆ ಗೊತ್ತು. ನೋಡಿ, ಇಲ್ಲಿ ಚೂಡ ಹಾಕೊಟ್ರೆ ಹ್ಯಾಂಗೆ ತಂದ್ಲು, ಎರಡೆರಡು ಸಲ ಹಾಕಿಸ್ಕೊಂಡ್ ತಿಂದ್ಲು. ಏನಾರ ಕಂಡಾವಿಲ್ಲ ಯಾರಿಗೆ ಗೊತ್ತ ಕಡೆ.
ಹೋಗಲಕ್ ಬಿಡಕ್ ನಾ ಹೋಗಲಕ್ ಬಿಡು ಆ ಕಡೆ. ತಂದು ಹಾಳಾಗಿ ಹೋಗಲಕ್ಕ ಕಡೆ. ನಾನು ಲಗ್ನ ಆಗೋ ಮಟ್ಟ ಸುಮ್ ಕುಂದ್ರು. ಲಗ್ನ ಆಗಿಂದ ಮಾಡ್ತೀನಂತ ಇವ್ರು ಒಬ್ಬೊಬ್ರಕ್ಕದ್ದು. ಮೊದಲಕ್ಕೆ ನೀ ಶಾಂತಕ್ಕನ ಮಾಡ್ತೀನಂತ. ಇಬ್ಬರನ್ನ ಕಳ್ಸತ್ ನಾ ಅಂತೀನಿ, ಐದು ಮಂದಿನ ಕಳ್ಸ. ಹಾಂ, ಮಾಡೋರ್ ನಿಟ್ಟ ಇಲ್ಲಿ ಬಂದು.
ಅದೇ ಯಾವಾಗ ನೋಡಿದ್ರು ಇದು ಒಂದೇ ಹೇಳಿ, ಲಗ್ನಾಗಿಂದ ಮಾಡ್ತೀನಿ, ಲಗ್ನಾಗಿಂದ ಮಾಡ್ತೀನಿ. ನಾನು ನೋಡ್ತೀನಿ ಲಗ್ನಾಗಿಂದ ಏನು ಮಾಡ್ತೀನಿ ಅಂತಂದು. ಮನ್ನಂಗಂಟಿ ಏನು ಮಾಡೋದಿಲ್ಲ ನೀನು. ಅವಾಗ ಇದೇ ಹೇಳ್ತೀನಿ.
ಇಟ್ಟ ಕುಂದ್ರು ಏನು ಏನು ಮಾಡೋಣ? ಹಾಂ, ನಡಿ ಒಳಗೆ ನಡಿ, ಸಾಕಿನ. ಗಂಟು ಮುಖ ತೆಗಿ ಒಂದಿಟ, ಸುಮ್ಮನೆ ನಕ್ಕೋತ ಇರು ಒಂದಿಟ. ಹಾಂ, ಇನ್ನೊಂದು 4 ದಿನ ಹೆಂಗಾರ ಮಾಡವ, ಕೈ ಮುಗಿತೀರಂತ ನಿನಗೆ, ಜಗಳ ತಕೊಳಕ್ ಹೋಗ್ಬೇಡ.